Hey guys, welcome back to my channel. So ಇವಾಗ ಏಳುವರೆ ಆಗಿದೆ ಟೈಮು. ಸೊ ರೆಡಿ ಆಗಿದ್ದೀನಿ, ಟಿಫನ್ ಮಾಡಬೇಕು, ಕಾಲೇಜ್ಗೆ ಹೋಗೋದಿದೆ. ನೈನ್ ಓ ಕ್ಲಾಕ್ ಕ್ಲಾಸ್ ಇದೆ. ಸೊ ಎಂಟು ಗಂಟೆ ಹಾಗೆ ಮನೆ ಬಿಡ್ತೀನಿ. ಟಿಫನ್ ಮಾಡಿ, ನಮ್ಮ ಮನೇಲಿ ಇವತ್ತು ಟೊಮೆಟೊ ಬಾತ್ ಮಾಡಿದ್ದಾರೆ. ಸೊ ಇವಾಗ ಕುತ್ಕೊಂಡು ಬೇಗ ಬೇಗ ಟಿಫನ್ ಮಾಡಿ ಕಾಲೇಜಲ್ಲಿ ಹೋಗ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಸೊ ಹೇಗೆ ಅನಿಸ್ತಾ ಇದೆ ವ್ಲಾಗ್ಸ್ ಅಂತ ಕೂಡ ಅಷ್ಟೇ ಕಮೆಂಟ್ಸಲ್ಲಿ ತಿಳಿಸಿ. ಸೊ ಡೈಲಿ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇವಾಗ ಜಸ್ಟು ಬೇಗ ಬೇಗ ಟಿಫನ್ ಮಾಡಿ ಕಾಲೇಜ್ಗೆ ಹೋಗಬೇಕು. ಗೈಸ್, ಜಸ್ಟ್ ನಾವು ಕಾಲೇಜಿಗೆ ಬಂದೆ. ನೋಡ್ತೀನಿ ನಮ್ಮ ಕ್ಲಾಸ್ ಯಾರೂ ಬಂದಿಲ್ಲ ಅನಿಸುತ್ತೆ. ಡೋರ್ ಲಾಕ್ ಆಗಿದೆ, ಇರಲಿ, ಯಾರೂ ಇಲ್ಲ, ನಾನೇ ಫಸ್ಟ್ ಬಂದಿರೋದು. ಇದೆ ಇನ್ನೊಂದು ಟೆನ್ ಮಿನಿಟ್ಸ್ ಇದೆ ಕ್ಲಾಸ್ಗೆ. ಇಷ್ಟೇ ನಮ್ಮ ನಮ್ಮ ಕ್ಲಾಸ್ ಹೋದ ಸೆಮ್ಮಿಂದನೂ ಅಷ್ಟೇ ಸ್ಟ್ರೆಂತೇ ಇರಲ್ಲ ಯಾವಾಗಲೂ, ತುಂಬ ಕಡಿಮೆ ಸ್ಟ್ರೆಂತ್ ಇರುತ್ತೆ. ಅಂದರೆ ಹಾಫ್ ಆಫ್ the strength ಇರುತ್ತೆ ಯಾವಾಗಲೂ. ಬಟ್ ನಾನು ಮಿಸ್ ಮಾಡಲ್ಲ, ಬರ್ತೀನಿ. ಇನ್ನೊಂದು ಸ್ವಲ್ಪ ದಿನಗಳಷ್ಟೇ ಅಲ್ವಾ. ಸೊ ಒಂದು ಎಂಜಾಯ್ ಮಾಡಬೇಕು ಅಂತ. ಯಾರೂ ಬಂದೇ ಇಲ್ಲ ಇವಾಗ. ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಕುತ್ಕೊತೀನಿ. ಟೆ ನೈನ್ ಓ ಕ್ಲಾಕಿಗೆ ಕ್ಲಾಸ್ ಇರೋದು, ಏಯ್ಟ್ ಫಿಫ್ಟಿ ಆಗಿದೆ. ಟೆನ್ ಮಿನಿಟ್ಸ್ ಮುಂಚೆ ಬಂದಿದ್ದೀನಿ ಅಷ್ಟೇ. ಬಟ್ ಇನ್ನೂ ಯಾರೂ ಬಂದಿಲ್ಲ. ಸೊ ನಾನು ಟಿಫನ್ ಎಲ್ಲ ಮಾಡಿಕೊಂಡೇ ಬಂದಿದ್ದೀನಿ. ಟ್ವೆಲ್ ಓ ಕ್ಲಾಕ್ ತನಕ ಲಂಚ್ ಇರಲ್ಲ ಅಲ್ವಾ, ಹೊಟ್ಟೆ ಹಸಿಯುತ್ತೆ ಅಂತ ಎಲ್ಲ ಮನೆಯಲ್ಲೇ ಮುಗಿಸ್ಕೊಂಡು ಬಂದೆ ನಾನು. ನಾನು ರಕ್ಷಾ ಇಬ್ಬರು ಒಟ್ಟಿಗೆ ಬಂದ್ವಿ. ಬೇಗ ಬಸ್ ಕೂಡ ಸಿಕ್ತು, ಬೇಗ ಬೇಗನೆ ಬಂದೆ. ಸೊ ಯಾರಾದರೂ ಬರ್ದಂಗೆ ಕಾಯಬೇಕು, ಸುಮ್ಮನೆ ಕುತ್ಕೋಬೇಕು, ಬೇಜಾರಾಗುತ್ತೆ. ವೀಡಿಯೋ ಎಡಿಟಿಂಗ್ ಇದೆ, ಬರೆಯೋದಿದೆ ಆ್ಯಕ್ಚುಲಿ. ಏನಾದರೂ ಅದು ಸಿಲೆಬಸ್ ಎಲ್ಲ ಬರೀರಿ ಅಂದಿದ್ದಾರೆ, ಅದನ್ನು ಬರೀಬೇಕು, ವೀಡಿಯೋ ಎಡಿಟ್ ಮಾಡಬೇಕು, ಏನಾದರೂ ಒಂದು ಮಾಡ್ತೀನಿ. ಇನ್ನು ಟೆನ್ ಮಿನಿಟ್ಸ್ ಇದೆಯಾ? ಅದೊಂದು ಎರಡು ನಿಮಿಷ ಹಿಂದೆ ಇದೆ ಕ್ಲಾಸ್. ನೋಡಿ, ನಾನು ಒಬ್ಬಳೇ ಇರೋದು, ಯಾರೂ ಇಲ್ಲ. ಯಾರಾದರೂ ಬಂದರೆ ವ್ಲಾಗ್ ಮಾಡ್ತೀನಿ. ಸ್ನ್ಯಾಪಲ್ಲ. ಮೂರು ದಿನದಿಂದ ಬಂದಿರಲಿಲ್ಲ ಗಾಯ್ಸ್. ಈ ಹುಡುಗಿ ನೋಡಿ ಗಾಯ್ಸ್, ಇವಾಗ ಬಂದವಳೆ. ನಮ್ಮ ಐಶುನು ಬಂದ್ಲು. ನಾನು ಬಂದ ತಕ್ಷಣ ವ್ಲಾಗ್ ಮಾಡಿದೆ, ಯಾರು ಬಂದೇ ಇಲ್ಲ, ನಾನು ಒಬ್ಳೇ ಇದ್ದೀನಿ ಅಂತ.
ಆಯ್ತು.
ನೀನು ನೆನ್ನೆ ಒಬ್ಳೇ ಇದ್ದೆ, ಇವತ್ತು ನಾನು ನೆನ್ನೆ ಒಬ್ಳೆ, ಇವತ್ತು ನಾನು ಒಬ್ಳೇ ಇದ್ದೆ, ಯಾರೂ ಇರಲಿಲ್ಲ.
ಚೆನ್ನಾಗಿ.
ಬಂದು ಡೋರ್ ತೆಗೆದು ಕುತ್ಕೊಂಡೆ ಸುಮ್ಮನೆ.
ಹೌದಾ?
ಹ್ಞೂ, ಏ ಐದೇ ನಿಮಿಷ ಆಯ್ತು ನಾನು ಬಂದು.
ಏ, ನಾನು ಈ ಹೋಗುಳಿ ಇದೇ ಟೈಮ್ ನಾನು ಬಂದಿದ್ದು ನಮ್ಮ ಕ್ಲಾಸ್ ಒಬ್ಳು ಇದ್ದಲ್ಲ.
ಹ್ಞೂ ನೋಡು ನೋಡಿ ಗಾಯ್ಸ್, ಜನನೇ ಇಲ್ಲ.
ದಡ್ರು ಗೈಸ್.
ಹಂಗಿದೆ ದಡ್ರು ದಡ್ರು ಗ್ರೂಪ್ ಗೈಸ್ ನಾವು. ನಮ್ಮ ಸರ್ ಹೆಸರು ಕೊಟ್ಟವ್ರೆ ದಡ್ರು ಅಂತೆ, ದಡ್ರು. ಹೇಳು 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 ಇವಾಗ ಹೇಳು, ಪರವಾಗಿಲ್ಲ ಹೇಳು.
ನೀನ್ ವಿಡಿಯೋ ಮನೆ.
ಗೈಸ್ ಎಷ್ಟು ಓದ್ಕೊಂಡ್ ಬಂದವಳೆ ಅಂದ್ರೆ ಎರಡು ದಿನಕ್ಕೆ.
ನಾನು ಎರಡು ನಿಮಿಷ ಅರ್ಥ ಮಾಡ್ಕೊಂಡೆ.
ಸರಿ ಹೇಳು, ಒಂದೆರಡು ಹೇಳು ಲೈನು.
ಚಾಟ್ ಜಿ ಪಿ ಏನಾದರೂ ಡೌಟ್ ಇತ್ತು ಅಂದ್ರೆ ಫಸ್ಟ್ ಚಾಟ್ ಜಿ ಪಿಟಿಗೆ ಹೋಗೋದು, ಆಮೇಲೆ ಟೀಚರ್ ಹತ್ರ.
ಹ್ಮ್
ಎರಡು ಲೈನಲ್ಲಿ ಹೇಳು ಅಂದೆ.
ಇದೆ ಓದ್ಬೇಕಾರೆ
ಹಾ, ಬರೀ ಕಥ ಹೊಡಿತಾಳೆ.
ಏ ಓದ್ಬೇಕಾರೆ ಕನ್ ಏ ಆಯ್ತು, ಓದ್ಬೇಕಾರೆ ಕನ್ಫ್ಯೂಸ್ ಆಗ್ಬಿಡ್ಬೇಕು, ಯಾವ್ದು ಟೀಚರ್ದು ಯಾವ್ದು ಏ ಇದು ನಮ್ಗೆ ರೆಕಗ್ನೈಸ್ ಮಾಡಕ್ಕಾಗಲ್ವಲ್ಲ.
ಏ ಹಾ, ಟಾಪರ್ ಅವಳು. ಲೆವೆನ್ ಲೆವೆನ್ ಲೆವೆನ್. ನನಗೇನೋ ಈ ಥರ ಎಲ್ಲ ಇದೆಯಾ?
ಹ್ಞೂ, ಯಾವ್ದು ರೆಕಗ್ನೈಸ್ ಮಾಡಕ್ಕಾಗಲ್ಲ,
ಮ್ಯಾಮ್ಗೆ ಕನ್ಫ್ಯೂಸ್ ಆಗ್ಬಿಡ್ಬೇಕು ಯಾವ್ದು ಹೇಳ್ತವಳು.
ಹಿಂಗೆ ಇರೋದು. ಎ ಯಾವುದು ಮತ್ತೆ ಟೀಚರ್ ರಿಪ್ಲೈ ಯಾವುದು, ಆ ಥರ ರೆಕಗ್ನೈಸ್ ಮಾಡಕ್ ಆಗದೆ ಇರೋದು ಟೂರ್ ಇಫೆಕ್ಟ್.
ಇಲ್ಲಿಗೆ ಬಂದು ಓದ್ತಾ ಇರೋ ಹುಡುಗಿ ಇವಳು ನೋಡಿ ಗೈಸ್.
ಓದಿದ್ನೆಲ್ಲ.
ಇವಳಿಗೆ ಸೋಮವಾರ ಇದೆ ಹಬ್ಬ ಅಲ್ವಾ ಅಕ್ಷಿ? ಓದ್ತಾ ಇರೋದು ನೋಡಿ ಗೈಸ್. ಮನೇಲಿ ಓದ್ಕೊಂಬ ಅಂತಾನೆ ಮ್ಯಾಮ್ ಹೇಳಿದ್ದು. ಹ್ಞೂ, ಇಲ್ಲಿ ಓದ್ತೀಯಾ ಬಂದು?
ಮನೇಲಿ ಇನ್ಸ್ಟಾಗ್ರಾಮ್ ನೋಡ್ತೀನಿ.
ಗೈಸ್, ಕನ್ನಡ ಕ್ಲಾಸಲ್ಲಿದ್ದೀವಿ. ಎಲ್ಲರಿಗೂ ಫೋನ್ ನೋಡ್ಕೊಂಡು ಬರೀರಿ ಅಂದಿದ್ದಾರೆ ನೋಡಿ. ಫೋನ್ ನೋಡ್ಕೊಂಡು ಬರೆಯೋದಕ್ಕೆ ನಾವೇ ಬೇಕಾ ಗೈಸ್? ಎಮ್ ಜಿ ಇದು ಓವರ್ ಆ್ಯಕ್ಟಿಂಗ್ ಗೈಸ್.
ನಮಸ್ಕಾರ ಗೈಸ್,
ನಮ್ಮ ಇವಳು ಇವಳು ಇದ್ದಾಳಲ್ಲ ಗೈಸ್, ಇವಳಿಗೆ ಒಂದಲ್ಲ ಒಂದಿನ ನಾನು ಇಡ್ತೀನಿ, ಯಾವಾಗಂತ ಗೊತ್ತಿಲ್ಲ, ಸರಿಯಾಗಿ ಇಡ್ತೀನಿ ಇವಳಿಗೆ ಮಾತ್ರ.
ಕುಳ್ಳಿದು ಲೈಕ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೋಡು, ನಮ್ಮ ಅಪ್ಪ ಅಮ್ಮ ನನಗೆ ನಾಮಕರಣ ಮಾಡಿ ಹೆಸರಿಟ್ಟವ್ರೆ. ಏಯ್, ಹಿಂದೆ ಮ್ಯಾಮ್ ಇದ್ದಾರೆ ಗೈಸ್, ಅವ್ರಿಗೆ ಎದುರ್ದೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಅದಕ್ಕೆ ಇವರೆಲ್ಲ ಮಾತಾಡ್ತವ್ರೆ. ಹಿಂದೆ ಇದ್ದಾರೆ, ತೋರಿಸ್ಲಾ? ಕಾಣ್ತಾರೇನೆ? ಆ ಕಡೆ ಇದ್ದಾರೇನೋ. ಮತ್ತೆ ನಾನು ಸಿಗಾಕೊಂಡ್ರೆ ಕಷ್ಟ. ಗೈಸ್, ಊಟ ಸ್ಟಾರ್ಟ್. ಎಲ್ಲರೂ ಕಾಯ್ತಾ ಇದ್ರು, ನಿನ್ ಮುಖನೇ ಕಂಡಿಲ್ಲ. ಅಯ್ಯಯ್ಯಯ್ಯೋ, ಇಲ್ಲಿ ಏನ್ ನಿಂದು?
ಕಾಣಿಸೋದು ಬೇಡ. ಟೊಮೊಟೊ ಬಾತ್ ಗೊತ್ತಿಲ್ಲ ನಂಗೆ.
ಹಾ, ಟೊಮೆಟೊ ಬಾತಾ? ಉಪ್ಪಿಟ್ಟು ಕಂಡಂಗ ಉಪ್ಪಿಟ್ಟು ಕಣೆ.
ಗೈಸ್, ಇದೇನ್
ಟೊಮ್ಯಾಟೊ ರೈಸ್.
ಹಾ
ಇದೇನ್ ಹೇಳು, ಉಪ್ಪಿಟ್ಟಾನೆ ಟೊಮೆಟೊ ಬಾತ್ ಅಂತೆ.
ಲೇ, ಯಾವ ಕಲರ್ ಟೊಮೆಟೊ? ಗ್ರೀನ್ ಟೊಮೆಟೊ ಹಾಕೋರ ಏನು?
ಇರು, ಟೊಮೆಟೊ ಬಾತ್ ಹೆಂಗಿರುತ್ತೆ ನಾನ್
ಇದು ನಂದು ಟೊಮೆಟೊ ಬಾತೆ. ಹಾ, ನಂದು.
ನೋಡು.
ನಿಂದು ಟೊಮೆಟೊ ಬಾತಾ? ನನ್ನನ್ನು ಏನು ಕಾಪಿ ಮಾಡ್ತೀಯ ನೀನು?
ಕಪ್ ಕಪಾಳು ಹಾಕ್ಬಿಡ್ತೀನಿ.
ನೀನ್ ಟೊಮೆಟೊ ಬಾತ, ಇದು ಯಾವ ಕಡೆಯಿಂದ ಟೊಮೆಟೊ ಬಾತು?
ಏಯ್, ಟೊಮೆಟೊ ಬಾತ್ ಹಂಗೆ ಅಲ್ಲ.
ಏಯ್, ಈ ಟೊಮೆಟೊ ಬಾತನೇ?
ಹಾ
ಆಕ್ಚುಲಿ ಅದು ಟೊಮೆಟೊ ಬಾತ್ ಕಲರ್.
ಪಲಾವ್ ತರ.
ಇದು ಟೊಮೆಟೊ ಬಾತು, ಇದು ಪಲಾವು.
ಯಾವುದೋ ಒಂದು ಹಾಸ್ಟೆಲ್ ಟೊಮೆಟೊ ಬಾತ್ ಹಿಂಗೆ ಇರುತ್ತೆ.
ಇದಂತೂ ನನ್ಗೆ ಉಪ್ಪಿಟ್ಟು, ಬಟ್ ಅದ್ ರೈಸ್ ಇದೆ, ಸೊ ಚಿತ್ರಾನ್ನ ಅನ್ಕೋ. ಇದು ಉಪ್ಪಿಟ್ಟ ಇದು.
ಇಲ್ಲಿ ನೋಡು, ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ ಬಾ.
ಓ, first day fruits, second day
First day second day ragi, third day junk.
Junk. ಹೆಂಗೆ ಅಪ್ಡೇಟ್ ಆಗಿದೆ ನೋಡು ಚಂಡಿ. ಏನಕ್ಕೆ ಚಂಡಿ?
ಎಲ್ಲ ನನ್ನ ಪಾರ್ಟ್ನರ್ ಅವಳು, ನನ್ಗೆ ಏನ್ ಇಷ್ಟ ಎಲ್ಲ ಅವಳು ತರ್ತಾಳೆ.
ಈ ಹುಡುಗಿ ಎಲ್ಲ ಅದ್ರೊಳಗೂ ಅವಳು ಬಿಲ್ಡಪ್ ಇರ್ಬೇಕು, ಸಮಾಧಾನ ಇಲ್ಲ. ಏ ಏನದನ?
ನಾನು ತಿನ್ನೋಣ.
ತಿರುಗು ಈ ಕಡೆ. ಇನ್ನಿಂದು ಯಾಕೆ ಊಟ ಮಾಡಲ್ವಾ?
ಇದು
ಏನು
ಊರಿಗೆ ಹೋಗ್ತಿದ್ದಾಳೆ. ಮುಚ್ಚೊಂದ್ ತೆಗಿ ಅದ್ನೇ.
ನೀನ್ ನೂಡಲ್ಸ್ ಗಿಡಲ್ಸ್ ತಂದಂಗ ನನ್ನ ಕರಿ.
Waiting for your Chandana waiting for your Friday.
Friday ತಗೊಂಬಾ, Friday. Friday ಕಡಿಮೆ, Friday ಕಡಿಮೆ ಕಡಿಮೆ ಜನ ಬರ್ತಾರೆ, ತಗೊಂಡು ನೂಡಲ್ಸ್.
ಏನೇನು ಯಾಕೆ ಬರಲ್ವಾ ಫ್ರೈಡೆ?
ಅದಕ್ಕೆ ತಗೊಂಬ.
ಊರಿಗೆ ಹೋಗ್ತೀನಿ.
ಪ್ಲೀಸ್ ತಗೋಬಾ.
ನೀವು ಹಬ್ಬ ಮಾಡ್ತೀರಾ?
ಹಬ್ಬ ಏನಿಲ್ಲ,
ಅಕ್ಷಿ ಏನು?
ನಿಮ್ಮವ್ರನ್ನ ನೋಡಕ್ ಹೋಗ್ತಾ ಇದೀಯ ಅಂತ ಇಂಡೈರೆಕ್ಟ್.
ಅಯ್ಯೋ, ನಾನು ಯಾರ್ದೋ ನೇಮ್ ಕೇಳಿಲ್ಲ, ಫುಲ್ ನಾಚ್ಕೊಂತ.
ಅಯ್ಯ,
ಅವಳು ಊಟ ಬೇಡ ನೀನೇ ತಿನ್ನು ಅಂತ ಕೊಡ್ತಾವಳೆ.
ಹ್ಮ್ ಏನ್ ಊಟ ಹೇಳು ಫಸ್ಟು.
ಫಸ್ಟ್ ಊಟ ತೆಗಿ.
ಚಿತ್ರಾನ್ನ. ಅದಕ್ಕೆ ಕೊಡ್ತಾವಳೆ
ಏನ್ ಎಲ್ರದ್ದು ಹಿಂಗೈತಿ ಇವತ್ತು?
ಚಿತ್ರಾನ್ನ. ಇದು ಇದು ಕಲರ್ಫುಲ್ ಆಗಿರೋದು.
ಪರವಾಗಿಲ್ಲ ಬಿಡು.
ಈ ಇವಳು ಚೆನ್ನಾಗೈತೆ. ಏನೇ ಸಾಗುನಾ? ಈ ಅಮ್ಮನ್ ಟೊಮೆಟೊ ಬಾತ್ ಅಂತೆ. ಟೊಮೆಟೊನೇ ಕಾಣ್ತಿಲ್ಲ ನಂಗಲ್ಲಿ.
ಓ, ಇದು ಆಪಲ್, ಇದು ಸ್ವೀಟ್ ಆಪಲ್, ಇದು ಗ್ರೀನ್ ಆಪಲ್.
ಹಾ, ಆಪಲ್. ಮನೆಗೆ ಹೋಗ್ತಿದ್ಯಾ? ಬಾಯ್. ತಿಂದೋಗ್ಬೇಕು ತಾನೆ, ಬರಲ್ವಾ ವಾಪಸ್ಸು? ಸರಿ, ಬಾಯ್.
ಬರ್ತಾಳೆ ಶುಕ್ರವಾರ.
ಸೈಲೆಂಟ್. ತಿಂತೀನಿ. ಓಕೆ ಗೈಸ್, ತಿಂದುಬಿಟ್ಟು ಸಿಗ್ತೀನಿ. ಈಗ ಚೆನ್ನಾಗಿದ್ದೀರಾ?
ಹೋಗ್ತಾನಿಲ್ವಾ?
ಒಂದು ಸ್ಟಾಲ್ ಹಾಕ್ತಿದೀವಿ.
ಬರೀ
ಆ ಬರಿ ಅಲ್ಲ ಅನಿತಾ.
ಓ, ಬರಿಯೋಳು ಅವಳಲ್ಲ.
ಹ್ಮ್ ಬ ಫುಡ್ ಸ್ಟಾಲು ಇನ್ನೂ ಕನ್ಫರ್ಮ್ ಇಲ್ಲ, ಆದ್ರೂ ಒಂದು ಟ್ರೈ ಅದು.
ಆದ್ರೂ ಏನೋ ಒಂದು ಲೇ
ಏ ಆಫ್ ಮಾಡಮ್ಮ. ಏಯ್ ಸುಮ್ಮನೆ ಆಫ್ ಮಾಡು, ಸೌಂಡ್ ಬರಬಾರ್ದು. ಹಾಂ, ಏನೇನು ಹಾಕೋದು ಇರು, ಒಬ್ಬೊಬ್ರನ್ನೇ ಕೇಳೋಣ.
ಫಸ್ಟ್ ಬರೀ
ಅಪೂರ್ವ ಹೇಳು. ಏ ಎಲ್ಲರೂ ಒಬ್ಬಟ್ಟೆ ಹೇಳ್ಬೇಡಿ, ಬೇರೆ ಬೇರೆ ಹೇಳಿ. ಹ್ಞೂ
ಯೋಚನೆ ಮಾಡೋದು ಯೋಚನೆ ಯೋಚನೆ ಮಾಡ್ಬೇಕು.
ಹಾಂ, ಚಂಡಿ ಚಂಡಿಗೆ ಫುಡ್ ಗೊತ್ತಿಲ್ಲ ಅಲ್ಲಿ ಕರ್ನಾಟಕದ್ದು.
ಕಾಂಟ್ರಿಬ್ಯೂಷನ್ ಇರುತ್ತೆ ಚಂಡಿಗೆ.
ಹಾಂ, ಕರೆಕ್ಟಾಗಿ ಹೇಳು.
ರವೆ ಉಂಡೆ,
ರವೆ ಲಡ್ಡು,
ಇಲ್ಲೇ ಒಂದು ಸ್ವೀಟು ಒಂದು ಖಾರ ಹೇಳಿ.
ರವೆ ಉಂಡೆ, ರವೆ ಉಂಡೆ, ರವೆ ಲಡ್ಡು, ಅದೇ ಎರಡು ಸೇಮ್.
ಬರೀ ಸ್ವೀಟ್ಸ್ ಅಂದ್ರೆ ಹಾಂ, ರವೆ ಲಡ್ಡು ಅಂದ್ಲು ತಾನೆ. ಹ್ಞೂ, ನೀನು ಸ್ಪ್ರೌಟ್ಸ್.
ಒತ್ತಟ್ಟು
ನೀನು ಅನಿತಾ?
ಅಯ್ಯೋ, ನಂಗೆ ಏನು ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಕರ್ನಾಟಕದ್ದೇ ಮಾಡ್ಬೇಕಂತೆ ಡಿಶಸ್ಸು.
ಮುದ್ದೆ
ಮುದ್ದೆ ಅಲ್ಲ
ಕುಳಿ ರೊಟ್ಟಿ ಎಣ್ಗಾಯಿ ಎಲ್ಲ ಮಾಡ್ಬೋದಾ?
ನಮ್ಮಮ್ಮ ಮುದ್ದೆ ಅನ್ಬಿಡಿದ್ರು, ನಮ್ಮಮ್ಮ ಮುದ್ದೆ ಅನ್ಬಿಡಿದ್ರು.
ಮಾಡ್ಬೋದು, ತಗೊಳ್ಳೋರು ಇರ್ಬೇಕಲ್ಲ.
ಮುದ್ದೆ
ರೊಟ್ಟಿ ಎಣ್ಗಾಯಿ ಅದೆಲ್ಲ ಕರ್ನಾಟಕದಲ್ವಾ?
ಹಾ, ಅದು ಅದು ಜೋಳದ ರೊಟ್ಟಿ.
ಮಾಡ್ತೀಯಾ?
ರೊಟ್ಟಿ ಯಾರು ಮಾಡ್ತಾರೆ?
ಹ್ಮ್ ಅಲ್ಲ ಮಾಡ್ತೀಯಾ? ಮಾಡೋದಿದ್ರೆ ಇಸ್ಕೊ.
ಮಾಡೋದಲ್ಲ, ತಲೆಗ್ ಮಾತ್ರ ಕಾಣಿಸ್ತಿತ್ತು, ಫೇಸ್ ಕಾಣಿಸ್ತಿಲ್ಲ.
ಸರಿ ಮಾಡಿಲ್ಲ. ಅದಕ್ಕೆ ಕೇಳಿದೆ, ನನಗೂ ಅದೇ ಬೇಕಿತ್ತು ಇಸ್ಕೊ ಅಂತ ಅಂದೆ.
ಕೊಡು.
ಏನ್ ಹೇಳು, ನನ್ಗೆ ಒಂದಿದು ಅನಿಸ್ತು, ಏನದು ಪಕೋಡ ಬಿಸಿ ಬಿಸಿದು ಅಥವಾ ಬಜ್ಜಿ.
ಹಾ,
ಬಜ್ಜಿ, ಹಾ ಬಜ್ಜಿ, ಆಲೂಗಡ್ಡೆ ಬಜ್ಜಿ ಆ ಥರ ಎಲ್ಲ ಚೆನ್ನಾಗಿರುತ್ತೆ.
ಹಾ ಹ್ಮ್ ಆ ಥರ ಆ ಥರ ಹ್ಮ್ ಪಕೋಡ ಅಲ್ವಾ, ಅದನ್ನ ಮಾಡೋಣ ಅಂತ.
ಹಾ,
ಖಾರದ್ರೊಳಗೆ ಬೇರೆ ಬೇರೆ ಬರುತ್ತೆ, ಆದ್ರೆ ನಮಗೆ ಮಾಡಕ್ ಈಸಿ ಆಗ್ಬೇಕಲ್ವಾ.
ಇವಾಗ ಒಬ್ಬಟ್ಟಿರ್ಲಿ, ಅದನ್ನ ಒಂದಿನ ಹಿಂದೆನೆ ಮಾಡ್ಬೇಕು.
ಒಬ್ಬಟ್ಟಿರ್ಲಿ ಮಾಡ್ಬೇಕು, ಒಬ್ಬಟ್ಟಿರ್ಲಿ.
ಅದನ್ನ ನಾನು ಏನ್ ಹೇಳ್ದೆ ಗೊತ್ತಾ?
ನೀನು ಆಫ್ ಗೀಫ್ ಎಲ್ಲ ಮಾಡ್ಬೇಡ.
ಇಲ್ಲಪ್ಪ, ಹಾ, ಒಂದ್ ಇವ ಇವಳ ಇವಳ ಮನೆಗೆ ಹೋಗಿ ಮಾಡಿಟ್ಟಿರೋದನ್ನ.
ಹಾ ಅಲ್ಲ ಅಲ್ಲ, ಇವಾಗ ಬೇಳೆ ಒಬ್ಬಟ್ಟ ಅಥವಾ ಕೊಬ್ಬರಿ ಒಬ್ಬಟ್ಟ?
ಕೊಬ್ಬರಿ ಒಬ್ಬಟ್ಟು ಕುಳಿ, ಬೇಳೆ ಒಬ್ಬ. ಹ್ಮ್ ಲಾಸ್ ಆಗತ್ತೆ. ಹ್ಞೂ,
ಬೇಳೆ ರೇಟ್ ಏ ಕೊಬ್ಬರಿ ಒಬ್ಬಟ್ಟು ಜಾಸ್ತಿ ಆಗುತ್ತೆ.
ಜಾಸ್ತಿನೇ.
ಐವತ್ತು ರೂಪಾಯಿ ಅಪ್ಪ ಒಂದು ಕಾಯಿ.
ಏ
ಹಾ ಹೌದು,
ಹಾ
ಕಾಯಿ ಏ ಹೌದೇ, ಆಕ್ಚುಲಿ ಬೇಳೆ ಒಬ್ಬಟ್ಟಿಗೆ ನಮಗ್ ಕಡಿಮೆ ಆಗುತ್ತೆ.
ಹಾ ಕಾಯಿ ಇರ್ಲಿ,
ನೀನ್ ಒಂದ್ ಕೆಜಿ ಬೇಳೆ ತಗೊಂಡೆ ಅನ್ಕೋ, ಎಷ್ಟು ಒಬ್ಬಟ್ಟುಗಳಾಗುತ್ತೆ?
ಹಾ, ಎಷ್ಟು ಒಬ್ಬಟ್ಟಾಗುತ್ತೆ ಗೊತ್ತಾ?
ಸೇಲ್ ಆಗತ್ತ ಅದು. ಫಸ್ಟ್ ಟೇಸ್ಟ್ ಇರ್ಬೇಕು.
ಯಾಕಾಗಲ್ಲ?
ಚೆನ್ನಾಗ್ ಮಾಡು, ಟೇಸ್ಟ್ ಇದ್ರೆ ಯಾವ್ದಾದ್ರೂ ಆಗುತ್ತೆ,
ಹಾ ಯಾರ್ ಬೇಕಾದ್ರೂ ತಗೋತಾರೆ.
ಬೇಳೆ ಒಬ್ಬಟ್ಟು ಟೇಸ್ಟ್ ಇರುತ್ತೆ.
ಹಾ ಹೇಳ್ಬೇಕಂದ್ರೆ
ನಾವು ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಡಿಪೆಂಡ್ ಆಗುತ್ತೆ.
ನಾವು ಲಾಸ್ ಆದ್ವಿ ಬಿಡು, ನಮ್ದು ಡಿಬೇಟ್ ಲಾಸ್ ಆಯ್ತು ಒಂದೇ.
ಚೆನ್ನಾಗ್ ಹಾ
ಓ ನೀನೆ
ಕಾಯಿ ಒಬ್ಬಟ್ಟು ಬೇಡ ಬಿಡ, ಜಾಸ್ತಿ ಕಾಸ್ಟ್ಲಿ ಆಗುತ್ತೆ. ಎಷ್ಟು ಕಾಯಿ ಜಾಸ್ತಿ ಹಾಕಿದ್ರೇನೆ ಟೇಸ್ಟ್ ಕೊಡೋದು.
ಕಾಯಿ ಅದೊಂದು ಕಾಯಿ ಜಾಸ್ತಿ ತಗೋಬೇಕು, ಟೇಸ್ಟ್ ಬರುತ್ತೆ.
ಆ?
ಎಲ್ಲಿ ಚಿಕ್ಕ ಚಿಕ್ಕದು?
ಹಂಗಾರೆ ಗೈಸ್ ಕೊಬ್ಬರಿ ಅವಳ ತರ್ಲಿ, ಇನ್ನೇನು ಕೊಬ್ಬರಿ ತರ್ಲಿ.
ಏ ಕಾಯಿ ರೇಟ್ ಆಗಿದೆ. ಕೊಬ್ಬರಿ ತರ್ಲಿ ತರ್ಲಿ ಕೊಬ್ಬರಿ. ಯಾರು ಟಿಪ್ಟೂರವ್ರು ಇಲ್ವಾ?
ಇಲ್ಲ, ರಿಲೇಷನ್
ಕಾಯಿ ಒಬ್ಬಟ್ಟಿಗೆ ಕೊಬ್ಬರಿದು ಇವಾಗ ರೇಟ್ ಇದೆ ಅದಕ್ಕೆ.
ರೇಟ್ ಜಾಸ್ತಿ ಆಗುತ್ತೆ. ಏ ಬೇಳೆ ಬೆಸ್ಟ್ ಬಿಡ್ರೆ, ಬೇಳೆ ಒಬ್ಬಟ್ಟು.
ಹ್ಮ್ ಬೇಳೆ ಒಬ್ಬಟ್ಟ. ಏ ರವೆ ಉಂಡೆ ಬೇಕಾ?
ಬಿ ಎಳ್ಳಿ ಯಾರು ಬರ್ದಿರೋದು?
ಉಂಡೆ ಚೆನ್ನಾಗಿ ಅಲ್ಲ ಕೇಳ್ತಿದ್ದೀನಿ, ಚೆನ್ನಾಗಿರುತ್ತೆ ಹೌದು, ಬಟ್ ತಗೋಬೇಕು ಈ ಸತಿ ಯೋಚನೆ ಮಾಡಾಕಣ. ಒಂದ್ಸತಿ ಹಾಕಿದ್ವಲ್ಲ ಸಮೋಸ ಚಾಟು, ನಿಪ್ಪಟ್ಟು ಚಾಟು, ನಾವೇ ತಿಂದ್ವಿ.
ಅದಕ್ಕೂ ಕೊಬ್ಬರಿ ಬೇಕು, ಸಕ್ಕರೆ ಬೇಕು,
ರವೆ ಉಂಡೆಗೂ ಕೊಬ್ಬರಿ ಬೇಕು,
ಹಾ ಹಾಲ್
ಹಾಲ್ ಬೇಕು,
ಹಾಲ್ ಬೇಕು.
ಬೇಕು, ಅದು ಚೆನ್ನಾಗಿ ಹದ ಹಿಡಿಬೇಕು ಮೇನು.
ಏ ಒಬ್ಬಟ್ಟಿದೆ ಅಂದ್ಮೇಲೆ ಕರ್ಜಿಕಾಯಿ ಯಾಕೆ?
ಅಂದ್ರೆ ಇವತ್ ಮಾಡಿ ನಾಳೆ ತಿನ್ನಕ್ ಚೆನ್ನಾಗಿರುತ್ತೆ.
ಒಬ್ಬಟ್ಟಿದೆ ಅಂದ್ಮೇಲೆ ಕರ್ಜಿಕಾಯಿ ಯಾಕೆ?
ಹದ ಹಿಡಿಬೇಕು, ಗಟ್ಟಿ ಚೆನ್ನಾಗಿರಲ್ಲ, ತಿನ್ನಲ್ಲ.
ಗಟ್ಟಿ ಆಗ್ಬಿಟ್ರೆ ಅಷ್ಟೇ, ಮುಗೀತು.
ಮಾಡಿದ್ರೆ ನಮ್ಮಮ್ಮ ಮಾಡ್ತಾರೆ.
ಅವಳು ಕರ್ಜಿಕಾಯಿ ಅಂತವಳೆ.
ಲೇಸ್
ಅಮ್ಮ
ಒಬ್ಬಟ್ಟಿದೆ ಅಂದ್ಮೇಲೆ ಕರ್ಜಿಕಾಯಿ ಅಲ್ವಾ?
ಸ್ವೀಟ್ಸ್ ಎಲ್ಲಾನು ಬೇಡ.
ಆ, ನೀನ್ ಹೇಳಿದ್ದು ಪಕೋಡಾನು ಇರ್ಲಿ ಬಿಡೆ.
ಹ್ಮ್ ಬಜ್ಜಿ ಪಕೋಡ.
ಆನಿಯನ್ ಪಕೋಡ
ಹ್ಮ್ ಆನಿಯನ್ ಪಕೋಡ ಹಾಕಿದ್ರೆ ನಮ್ಗೆ ಬೆನಿಫಿಟ್ ಜಾಸ್ತಿ, ಹಾ ಕಡಿಮೆ ಮತ್ತೆ
ಆನಿಯನ್ ರೇಟ್ ಕಮ್ಮಿ.
ಆ ಟೇಸ್ಟ್ ಇರುತ್ತೆ,
ಜಾಸ್ತಿ ಮಾಡ್ಬೋದು.
ಹ್ಮ್
ತಗೊಂತಾರೆ ಜಾಸ್ತಿ.
ಆನಿಯನ್ ಇದು ಬೇಡವಾ? ಮೆಣಸಿನ್ಕಾಯಿ ಬಜ್ಜಿ ಬೇಡವಾ?
ಬ್ಯಾಡ,
ಬೇಡ ಬಿಡು,
ಬೇಡ.
ಹ್ಮ್ ರಿಸ್ಕ್ ಬೇಡ.
ಮೆಣಸಿನ್ಕಾಯಿ ಕಿಟ್ ಆಗ್ಬಿಟ್ರೆ ಚೆನ್ನಾಗಿರಲ್ಲ. ಇದು ಮಾಡೋಣ.
ಒಂದ್ ನಾಲ್ಕು ಐಟಮ್ ಮಾಡಿದ್ರು ನೀಟಾಗಿ ಮಾಡೋಣ.
ಓಕೆ ಓಕೆ. ಇದು ಅಲ್ಲಿ ಕರಿಕಾಯಿ ಇದ್ರೆ ಸ್ಮೆಲ್ ಬರ್ತಾ
ನನ್ನ ಫ್ರೆಂಡ್ಸ್ಗೆಲ್ಲ ಸಿಕ್ಕಿತ್ತಲ್ಲ ಲಾಭ, ಇನ್ನೂರು ಐನೂರು ಲಾಭ ಸಿಕ್ಕಿತ್ತು.
ಹ್ಮ್
ಹಂಗೆ ಅಷ್ಟಿಷ್ಟೆಲ್ಲ ಹೇಳೋದು ಬೇಡ ಇವಾಗ.
ಹೇಳ್ತಾ ಇರೋದು ಇನ್ವೆಸ್ಟ್ ಮಾಡಿರೋದು ಬಂದ್ರೆ ಸಾಕು.
ನಮಗ್ ಸಾವಿರ ಬರುತ್ತೆ ಬಿಡು. ಹ್ಮ್
ಅಲ್ಲ, ಹಂಗೆ ಹಂಗೆ ಇಟ್ಕೊಂಡು ಯಾವತ್ತು ಬಿಸ್ನೆಸ್ ಮಾಡಬಾರ್ದು. ಹಾಂ ನೆಕ್ಸ್ಟ್ ಚೆನ್ನಾಗಿರೋದು ಹೇಳ್ರಿ.
ಇನ್ನು ಇನ್ನೊಂದು ಸಾಕು ಬಿಡೆ, ಫೋರ್ ಐಟಮ್ಸ್ ಸಾಕು ಅಲ್ವಾ ಎಮ್ ಜಿ?
ಮೂರೆಲ್ಲ ಆಯ್ತು.
ಈಗ ಒಂದ್
ಮೂರು ಆಯ್ತಲ್ವಾ? ರವೆ ರವೆ ಉಂಡೆ ಬೇಡವಾ?
ರವೆ ಉಂಡೆ ಬೇಕಾ?
ಬೇಡ ಅಲ್ಲೇ, ಹಾಲಿಗೆ ದುಡ್ಡು, ಕೊಬ್ಬರಿಗೆ ದುಡ್ಡು.
ಹೌದದು ದ್ರಾಕ್ಷಿ ಗೋಡಂಬಿ
ಹ್ಮ್
ಗೋಡಂಬಿ ಎಲ್ಲ ಹಾಕ್ಬೇಕು, ಬೇಡ.
ಎಲ್ಲ ಹಾಕ್ಬೇಕು. ರವೆ ಉಂಡೆ ಬೇಡ.
ಅದ್ರ ಬದಲು ಪಲ್ಯ ಯಾವ್ದಾದ್ರು ಪಲ್ಯ
ಜಾಮೂನ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಎಲ್ಲ ಸ್ವೀಟ್ ಇದ್ರೆ ತಿಂತಾರೆ.
ಸ್ವೀಟೇ ಬೇಡ, ಒಬ್ಬಟ್ಟು ಐತಲ್ಲ. ಪಲ್ಯ ಗಿಲ್ಯ ನೋಡ್ರೆ.
ಈ ಪಲ್ಯ ಯಾರು ತಿಂತಾರೆ ಬಂದು?
ಮದುವೆ ಊಟನಾ?
ಬರೀ ಪಲ್ಯ ತಗೊಂತಾರಾ?
ಮದುವೆ ಊಟನಾ?
ಮನೇಲಿ ರೊಟ್ಟಿ ಮಾಡ್ತಾರಲ್ಲೇ ಜೋಳದ ರೊಟ್ಟಿ.
ರೊಟ್ಟಿ ಎಣ್ಗಾಯಿ ಪಲ್ಯ ಸೇಲಾಗುತ್ತಾ ಅಂತ.
ಹ್ಮ್
ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ ಹೇಳ್ಬೇಕಾದ್ರೆ.
ಹೌದು, ಬಟ್ ಏನಂತಾರೆ, ಜಾಸ್ತಿ ಮಾರ್ಕೆಟಿಂಗ್ ಎಲ್ಲೋಗುತ್ತೆ ಅದನ್ನ ನೋಡೋಣ. ಅದಕ್ಕೆ
ಇನ್ನೊಂದೇನು ಅಂದ್ರೆ ಬೇರೆಯವರು ಸೇಮ್ ಥಿಂಕ್ ಮಾಡಿರ್ತಾರೆ
ನಾನು ಅದಕ್ಕೆ ಏನಂದೆ, ಒಂದ್ಸತಿ ಮಾತಾಡೋಣ ಅವ್ರ ಹತ್ರ. ಅವರು ಏನೇನೆಲ್ಲ ಇಡಕ್ಕೆ ಈಗ ಅವ್ರಿಗೊಂದು ಪ್ಲಾನ್ ಇರುತ್ತೆ ಅಲ್ವಾ, ಜಾತ್ರೆ ಈ ಥರ ಫುಡ್ ಇರಬೇಕು ಅಂತ.
ಸುಮ್ಮನೆ ಸೇಮ್ ಇಡೋದು ಬೇಡ, ನಮಗೂ ಬರಲ್ಲ ಅವ್ರಿಗೂ ಬರಲ್ಲ.
ಹಾಂ, ಸೇಮ್ ಇಡೋದು ಬೇಡ. ಈಗ ಹೋದ್ಸತಿ ನೋಡು, ಪಾನಿಪುರಿ ಎಷ್ಟು ಜನ ಇಟ್ಟಿದ್ರು ಅಲ್ವಾ?
ಹಾಂ,
ನಮ್ದೇನೋ ಹೋಯ್ತು ಬಿಡು, ಪರವಾಗಿಲ್ಲ. ಆದರೂ ನಮ್ದು ತುಂಬ ಚೆನ್ನಾಗಾಗಿತ್ತಲ್ವಾ ನಮ್ಮ ಕಾಲೇಜು.
ಅದು ಬೇರೆ ಹೋದ್ಸಲಿ ಇಂಟರ್ ಕಾಲೇಜ್ ಇತ್ತು, ಈ ಸಲ ಬರೀ ನಮ್ಮ ಕಾಲೇಜು.
ಬಟ್ ಇಂಟರ್ ಕಾಲೇಜ್ ಅಂತ ಹೇಳ್ತೀವಿ ಅಪ್ಪು, ಇಂಟರ್ ಕಾಲೇಜ್ ಅವರೇ ಜಾಸ್ತಿ ಬಂದಿರಲಿಲ್ಲ.
ಚೆನ್ನಾಗಿ ಥಿಂಕ್ ಮಾಡಿ ಇಡೋದು.
ಅಂದರೆ ಬೇರೆ ಕಾಲೇಜ್ ಅವರೇ ಏನು ಜಾಸ್ತಿ ತೊಗೊಂಡಿಲ್ಲ ನಮ್ಮದು.
ನಮ್ಮ ಕಾಲೇಜ್
ನಮ್ಮವರೇ ಬಂದಿದ್ದು.
ನಮ್ಮ ಕಾಲೇಜ್ ಅವರೇ ತೊಗೊಂಡಿದ್ದು ನಮ್ಮದು. ಟೀಚರ್ಸ್
ಆಮೇಲೆ ಪಿ ಯುನು ಇರ್ಲಿಲ್ಲ, ಆದ್ರೂ ಡಿಗ್ರಿದು ಪಿ ಯು ಇದೆ.
ಅವಾಗ. ಇವಾಗ ಪಿ ಯು ಇದೆ.
ಲಾಸ್ಟ್ ಆಗ್ಬೋದೇನೋ ಅವ್ರದ್ದು.
ಯಾಕೆ?
ಎಕ್ಸಾಮ್ಸ್ ಬರುತ್ತಲ್ಲ ಅವ್ರದ್ದು.
ಹ್ಞೂ ಹೌದು, ಎಕ್ಸಾಮ್ಸ್ ಬರುತ್ತೆ ಅವ್ರಿಗೆ.
ಹೌದು.
ಅವ್ರದ್ದು ಆಕ್ಚುಲಿ ಕಂಪ್ಲೀಟ್
ಪಿ ಯು
ಏ ನಿಮ್ ತಂಗಿದ್
ಆಯ್ತು.
ಬಟ್ ಅವ್ರದ್ದು ಇರೋದು ಫಿನಾಲ್
ಯಾವಾಗ್ಲೇ? ಏಯ್ ನಿಮ್ ತಂಗಿಗೆ ಹೇಳಿದ್ವಾ?
ಟ್ವೆಂಟಿ ಏಯ್ಟ್ಗೆ
ನಿಮ್ ತಂಗಿಗೆ
ಪ್ರಿಪ್ರೇಟರಿ ನಡೀತಿದೆ.
ಅದೇ ನಿಮ್ ತಂಗಿ ಸೆಕೆಂಡ್ ಪಿ ಯು ಅಲ್ವಾ, ಅವಳಿಗೆ ಯಾವಾಗಿಂದ ಸ್ಟಡಿ ಹಾಲಿಡೇಸು?
ಅಲ್ಲಪ್ಪ, ಸ್ಟಡಿ ಟ್ವೆಂಟಿ ಏಯ್ಟ್ ಇರೋದು ಅವ್ರಿಗೆ, ಅಷ್ಟು ಬೇಗ ಸ್ಟಡಿ ಒನ್ ಮಂತ್
ಹಾ
ಕೊಡಲ್ಲ.
study holidays ಕೊಡಲ್ಲ ಅವ್ರಿಗೆ.
ಹ್ಮ್ ಅಲ್ಲ, ಫೆಬ್ರವರಿ ಸ್ಟಾರ್ಟಿಂಗ್ ಅಲ್ಲಂತೂ ಬಂದಿರ್ತಾರೆ ಅನ್ಸುತ್ತೆ. ಪ್ರಿಪ್ರೇಟರ್ಗಾದ್ರೂ ಬಂದಿರ್ತಾರೆ.
ಅವ್ರು ಏನಿದ್ರು ಟೆಂತ್ ಒಳಗೆ ಮಾಡ್ತಾರಾ?
ಹ್ಮ್ ಸಿಕ್ಸ್ತ್ ಹಾಕಿದ್ದಾರೆ ಡೇಟು ನೋಡು.
ಫೋರ್ತ್ ಇಲ್ಲ ಸಿಕ್ಸ್ತ್ ಅಂದ್ರು.
ಫೋರ್ತ್ ಫೋರ್ತ್
ಅದು ಟೆಂಟೇಟಿವ್ ಅಂತ ಇದೆ.
ಫೋರಾ? ಆಲ್ಮೋಸ್ಟ್ ಅವಾಗೆ ಆಗ್ಬೋದು.
ಎಲ್ಲ ಟೆಂಟೇಟಿವ್ ಹಂಗಂತಾರೆ, ಅದೇ ಲಾಸ್ಟ್ ಆಗುತ್ತೆ ಬಿಡಿ ಎಮ್ ಜಿ.
ರಿಸಲ್ಟ್ ದಂಗ ಆಗಿಲ್ಲ ಅಪ್ಪು.
ಅವಳಿಗೆ ರಿಸಲ್ಟ್ ಚಿಂತೆ.
ಟೈಮ್ ಟೇಬಲ್ಸ್ ಎಲ್ಲ ಹಂಗೆ ಅಲ್ವಾ?
ಇನ್ನೇನಿದೆ ಚೆನ್ನಾಗಿರೋದು?
ಹಾಂ, ಮಾರ್ಚ್ ಟ್ವೆಂಟಿ ಏಯ್ಟ್,
ಇದ್ರಲ್ಲಿ
ಏಯ್, ನಿನಗೇನ್ ನೋಡಕ್ ಹೇಳಿದ್ದು?
February twenty eight exam twenty eight twenty ಏಯ್ಟಿಂದ March sixteen.
ಜಾನಪದ ಜಾತ್ರೆ ಯಾವಾಗ ನೋಡೋದಿದ್ದು? P U ಎಕ್ಸಾಮ್ಸ್ ಯಾವಾಗ ಅಂತ ನೋಡ್ತಿದ್ದಾಳೆ.
Eighteenth March eighty March seventeenth ಮುಗಿಯುತ್ತೆ, eighteenth S S L C.
ಏನಮ್ಮ, ಎಲ್ಲೆಲ್ಲೂ ಗಿಲ್ಲಿ, ಎಲ್ಲೆಲ್ಲೂ ಅಲ್ಲ, ಫೋನ್ ತೆಗೆದ ತಕ್ಷಣ ಗಿಲ್ಲಿ ಬರ್ತಾರೆ.
Feb fourth tentative ಅಂತ ಇದೆಯಾ?
ಹ್ಞೂ ಟೆಂಟೇಟಿವ್ ಅಂತ ಇದೆ ಅದರಲ್ಲಿ.
tentative ಅಂದರೆ ಒಂದು ಟೂ ಡೇಸ್ ಹಂಗೋ ಹಿಂಗೋ ಆಗುತ್ತೆ.
Pretty girl meaning in Kannada. ಏ, ಇವಾಗ ಕರ್ನಾಟಕ ಫುಡ್ಸ್ ಅಂತ ಹಾಕ್ಲಾ?
ಅದ್ರದ್ದಲ್ಲ ಕಣೆ, ಅವರು ಫಸ್ಟ್ ಜಾನಪದ ಜಾತ್ರೆ ಅಂತ ಕಳ್ಸಿದ್ರು ನೋಡು.
ಎಲ್ಲ ಜೋಳದ ರೊಟ್ಟಿ ಇವೆಲ್ಲ ಕಷ್ಟ ಮಾಡಕ್ಕೆ.
ಟೆಂಟೇಟಿವ್ ಅಂತ ಇಲ್ಲ ಅಲ್ಲಿ,
ಏನ್ ಇಡ್ಲಿ ದೋಸೆ ಹಾಕೊಂಡ್ ಕುತ್ಕೊಳಕ್ಕಾಗತ್ತ?
ಟೆಂಟೇಟಿವ್ ಅಂತ ಇಲ್ಲ ಇಲ್ಲಿ.
ಇದ್ರಲ್ಲ, ಜಾನಪದ ಜಾತ್ರೆ ಇದೆ ಅಂತ ಕಳ್ಸಿದ್ರು ನೋಡು ಅದ್ರಲ್ಲಿ.
ಹಾ, ಇಡ್ಲಿ ದೋಸೆ ಹಾಕೊಂಡು ಕುತ್ಕೊಳ್ಳೋದು.
ಅವಾಗ ತಾನೇ ಫುಡ್ ಸ್ಟಾಲ್ ಹಾಕೋದು ನಾವು.
ನೀವು ಕನ್ಫರ್ಮ್ ಮಾಡಿದ್ರೆ ಅಲ್ಲಿ ಅಪ್ಲಿಕೇಶನ್ ಫಿಲ್ ಮಾಡೋಣ, ಫಾರ್ಮ್ ಫಿಲ್ ಮಾಡ್ಬೇಕು.
ಬಟ್ ಇನ್ನೊಂದು ಇದು ಫುಡ್ ಸ್ಟಾಲ್ ಇನ್ನೊಂದು ಲಿಂಕ್ ಕಳ್ಸಿದಾರಲ್ಲ, ಅದ್ರಲ್ಲಿ ಫೆಬ್ ಫೋರ್ತ್ ಅಂತ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಏ ಟೆಂಟೇಟಿವ್ ಇಲ್ಲ ಬಿಡು ಎಮ್ ಜಿ.
ಆಗಿರ್ಬೇಕು ಎಮ್ ಜಿ ಮಾಡಿದ್ದಾರೆ.
ಸರಿ ಬಿಡ್ರಿ. ಅದೇ ಈಗ ಎಲ್ರಿಗೂ ಒಪ್ಕೆ ಅಂದ್ರೆ ಫಾರ್ಮ್ ಫಿಲ್ ಮಾಡಬೇಕು.
ಆದ್ರೆ ಒಂದ್ ನಾಲ್ಕು ಐಟಮ್ ಆದ್ರೂ ಹಾಕೋಣ ಅಲ್ವಾ?
ಇಲ್ಲಿ ಮಟನ್ ಏನ್
ಎಲ್ಲ ನಾರ್ಮಲ್.
ಒಂದು ಬಿಟ್ಟು ಒಂದು ಏನೋ ಮಟನ್.
ಏ ಇದ್ರಲ್ಲಿ ಬಂದಿದೆ
ಮಟನ್ ಎಲ್ಲ ಹಾಕಿದ್ರೆ
ಏಯ್ ಏಯ್
ಏ ಏ ಐಡಿಯಾ ಕೊಡೆ.
ನಾನ್ ನಾನ್ ವೆಜ್ ಇವಳು ನೋಡಿದ್ದು. ನಾನು ವೆಜ್.
ವೆಜ್ ನೋಡ್ರೆ ಏ ಸ್ಪ್ರೌಟ್ಸ್ ಮಾಡ್ಬೋದು ಕಣೆ.
ಸ್ನಾಕ್ಸ್ ತರ ಏನಾದ್ರು ಸ್ಪ್ರೌಟ್ಸ್ ಮಾಡ್ಬೋದು.
ಐಸು ಏನ್ ಗೊತ್ತಾ, ಎಲ್ರು ಟೇಸ್ಟಿ ಆಗಿರೋದ್ ನೋಡ್ತಾರೆ,
ಚಿರೋಟಿ ಚಿರೋಟಿ ಕೊಟ್ಬಿಟ್ಟವ್ರೆ.
ಸೋಮವಾರ ಅದಕ್ಕೆ
ಸ್ಪೈಸಿ ನೋಡು.
ಇದೆಲ್ಲ ಡಯಟ್ದಲ್ವಾ.
ಸ್ಪ್ರೌಟ್ಸ್ ಹ್ಮ್ ಮತ್ತೇನಿದೆ?
ಅದು ಈಸಿ ಅಂತ ನಾನು ಹೇಳ್ತಾ ಇರೋದು ಮಾಡಕ್ಕೆ.
ಇದು ಬೇಡವಾ ಸೇವ್ ಪುರಿ?
ಸೇಲ್ ಆಗ್ಬೇಕಲ್ಲ, ನಾವೇ ತಿನ್ಬಿಡು.
ಅಮ್ಮ, ಅವೆಲ್ಲ ಬೇಡ, ಸುಮ್ಮನೆ ಇರು.
ಇದು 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 ಸೇವ್ ಪುರಿ ಅಲ್ಲ, ಇದು ಏನದು?
ಅಲ್ಲ, ಈ ಚಾಟ್ಸ್ ಅಲ್ಲಿ ಕರ್ನಾಟಕದ ಯಾವ್ದೇ?
ಅದೇ ಹೇಳ್ತಿರೋದು, ಈ ಮಂಡಕ್ಕಿ ಕರ್ನಾಟಕದ ಹೊರಗಡೆ ಎಲ್ಲಿ ಮಾಡ್ತಾರೆ?
ಹಾ ಹೌದು, ಫೇಮಸ್ ಅಲ್ವಾ ಅದು?
ಏನಂತಾರಲ್ಲ ಇಲ್ಲಿ ಅದಕ್ಕೆ?
ಮಿರ್ಚಿ ಮಂಡಕ್ಕಿ, ಚಿರ್ಮುರಿ, ಗಿರ್ಮಿಟ್,
ಅಲ್ಲ ಅಲ್ಲ, ಇನ್ ಗಿರ್ಮಿಟ್ಟು ಹೌದು. ಇಲ್ಲಿ ಏನಂತಾರೆ?
ಚುರ್ಮುರಿನೇ ಅನ್ನೋದು.
ಬೇಲ್ಪುರಿ ಅಂತಾರೆ.
ಬೇಲ್ಪುರಿಯಾ? ಬೇಲ್ಪುರಿ ಚುರ್ಮುರಿ.
ಏ ಜಾಸ್ತಿ ಬೇ
ಇನ್ನೊಂದ್ಸತಿ ಹೇಳೆ, ವಿಡಿಯೋದಲ್ಲಿ ಬರ್ಲಿಲ್ಲ.
ಬೇಲ್ಪುರಿ.
ಬೇಲ್ಪುರಿ ಅಲ್ಲ, ಹೇಳೋದು ಬೇಲ್ಪುರಿನೇ ಅಲ್ವಾ ಇಲ್ಲಿ?
ಹಾ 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 ಹ್ಞೂ ಅಷ್ಟೇ, ಬೇಲ್ಪುರಿ ಹಾಕ್ರಿ.
ಇನ್ನೇನಿದೆ? ಮೈಸೂರು ಪಾಕ್. ಇದು ಆ, ಏನದು, ಮ್, ಏನಂತಾರೆ ಇದಕ್ಕೆ? ಕಡಲೆಪುರಿ ಉಂಡಿ.
ಇದು ಕಡಲೆಪುರಿ ಉಂಡೆ, ಸ್ವೀಟ್ ಬೆಲ್ಲ ಹಾಕಿ ಮಾಡ್ತಾರಲ್ಲ ಅದು ಕಷ್ಟ.
ಬಟ್ ಅದಕ್ಕೆಲ್ಲ ಏ ಚುರ್ಮುರಿ ಆಕ್ಚುಲಿ
ಅಯ್ಯೋ, ಅದೆಲ್ಲ ಕಷ್ಟ.
ಮಾ ಹಾಕ್ರಿ, ನಾನು ಹೇಳ್ತಲ್ವಾ.
ಮಾಡ್ಬೋದು. ಚುರ್ಮುರಿ,
ಅದಕ್ಕೆ ನಿಪ್ಪಟ್ಟೆಲ್ಲ ಹಾಕ್ಬೇಕು, ಸಖತ್ತಾಗಿ ಬರುತ್ತೆ.
ಚುರ್ಮುರಿ ಮತ್ತೆ ಪಕೋಡ.
ನೋಡಿ ಗೈಸ್, ಇಲ್ಲಿ ಡಿಸ್ಕಷನ್ ನೋಡಿದ್ರೆ ಯಮುನ್ ನೋಡ್ರಿ.
ಅವಳನ್ನ ತೋರಿಸ್ಬೇಡ ತಾಯಿ.
ಚಕ್ಲಿ ಮಾಡ್ಬೋದಲ್ವೇ?
ಅವಳು ಇನ್ಸ್ಟಾಗ್ರಾಮ್ ರೀಲ್ಸ್ ಹಾಕೊಂಡು ನನಗೆ ಕಾಪಿ ರೈಟ್ಸ್ ಬಂದ್ರೆ ನಾನು ಎಲ್ಗೆ ಹೋಗ್ಲಿ? ಸ್ವೀಟ್ಸ್ ಅಲ್ಲಿ ಇಷ್ಟ ಇರುತ್ತೆ. ಓ, ಇವಳು ಚಾಟ್ ಜಿಪಿಟಿಗೆ ಕೇಳೋಳೆ. ಏನ ಚೆನ್ನಾಗಿ ಯೂಸ್ ಮಾಡೋ ಏಕೈಕ ವ್ಯಕ್ತಿ.
ಇರ್ಲಿ ಅಂತ.
ಅಯ್ಯೋ,
ಚಕ್ಲಿ ಮಾಡ್ಬೋದು, ಮನೆಯಲ್ಲೇ ಮಾಡ್ಬೋದು.
ಅವಳು ಹನ್ನೆರಡು ಗಂಟೆಗೆ ಕ್ಲಾಸ್ ಕೇಳ್ಬಿಟ್ಟು ಇದ್ರಲ್ಲಿ ನೋಡೋಳೆ.
ಚುರ್ಮುರಿ ಹಾಕ್ದಾಯ ಅನಿತಾ?
ಅಷ್ಟೇ, ಇನ್ನೊಂದು ಹಾಕ್ರು.
ಇನ್ನ ಮೂರಾಯ್ತಾ?
ಉಪ್ಪಿನಕಾಯಿ ಹಾಕ್ರಿ.
ಅದ್ ಹೆಂಗೆ ಅಂದ್ರೆ ತೂಕನೇ ಇರಲ್ಲ ಮಾತಲ್ಲಿ. ಸ್ವೀಟ್ ಹಾಕೋಣ, ಖಾರ ಹಾಕೋಣ?
ಈಗ ಏನು ಒಂದು ಸ್ವೀಟು ಒಂದು ಖಾರ, ಎರಡು ಖಾರ ಆಯ್ತು.
ಎರಡು ಖಾರ ಆಗಿದೆ, ಒಂದ್ ಸ್ವೀಟ್ ಆಗಿದೆ.
ಏನಾದ್ರು ಪಾಯಸ ಆ ಥರ ಹಾಕಲ್ವಾ?
ಹಾ ಹಾಕೆ.
ನಮ್ಮ ಮನೇಲಿ ಕೇಳಿದಾಗ ಹೇಳಿದ್ರು, ಸ- ಏನೋ ಶಾವಿಗೆ ಪಾಯಸ.
ಸ್ವೀಟು ಚೆನ್ನಾಗಿರುತ್ತೆ.
ಅದೇ ಅಲ್ಲೇ ಬಂತಲ್ಲ, ನಾನು ಅದನ್ನೇ ನೋಡಿದೆ.
ಹಾಕೋಣ.
ಅದೊಂದು ಹಾಕೋಣ ಅಂತ.
ಅದಕ್ಕೆ ಹಾಲೆಲ್ಲ ಜಾಸ್ತಿ, ಹಾಲು, ತುಪ್ಪ, ಡ್ರೈ ಫ್ರೂಟ್ಸ್, ಆಮೇಲೆ ಇದಕ್ಕೂ ತುಪ್ಪ ಬೇಕಲ್ಲೇ?
ಚೆನ್ನಾಗಿ ಮಾಡಬೇಕು ಅಂದ್ರೆ ಹಾಲು. ಆಕ್ಚುಲಿ ಅದು ತುಪ್ಪ ಜಾಸ್ತಿ ಬೇಡ, ತುಪ್ಪ ಬೇಡ.
ಒಬ್ಬಟ್ಟಕ್ಕೆ ತುಪ್ಪ ಬೇಕಲ್ಲ.
ಒಬ್ಬಟ್ಟಿಗೆ ತುಪ್ಪ ಬೇಕು. ಈ ಕೇಸರಿ ಬಾತ್ ಎಲ್ಲ ಮಾಡ್ತೀವಿ ಅಂದ್ರೆ ತುಪ್ಪ ಬೇಕು.
ತುಪ್ಪದ ರೇಟ್ ಏನು ಕಮ್ಮಿ ಆಯ್ತಾ?
ಹೇಳ್ತಿರೋದು ಏನ್ ನಿನ್ಗೆ?
ಶಾವಿಗೆಗೇನು ತುಪ್ಪ ಬೇಕಾಗಿಲ್ಲ.
ಶಾವಿಗೆಗೆ ಜಾಸ್ತಿ ತುಪ್ಪ ಬೇಡ, ಹಾಲು ಬೇಕು.
ಆ ಹಾಲು ಬೇಕಷ್ಟೆ, ಹಾಲು ಸಕ್ಕರೆ.
ಹಾಲು ಮತ್ತೆ ಇದು ಹಾಕಿದ್ರು ಚೆನ್ನಾಗಿ ಬರುತ್ತೆ.
Milky mist ಹ್ಞೂ ಹಾಕಿದ್ದಾರೆ.
ಮಿಲ್ಕಿ ಮಿಸ್ಟ್. ಅದೇ ಅಲ್ಲ, ಅದು ಇನ್ನೊಂದು ಏನೋ, ಆ ಇನ್ನೊಂದು ಪೌಡರ್ ಬರುತ್ತಲ್ಲ, ಏನದು?
ಹಾಲ್ ಪೌಡರ.
ಬೇಕಂದಾಗ ಬಾಯಿಗೆ ಬರಲ್ಲ. ಕಸ್ಟರ್ಡ್ ಪೌಡರ್ ಅದು ಹಾಕ್ತಾರೆ.
ಹಾ
ಸಾಬುದು ಸಾಬು ಬರುತ್ತಲ್ಲ, ಅದು ಹಾಕ್ತಾರೆ. <laughs> ನಿಜ ಹಾಕ್ತಾರೆ ವಿಜಯ್, ಸಾಬು ಹಾಕ್ತಾರೆ ಶಾವಿಗೆ ಪಾಯಸಕ್ಕೆ.
ಓ ಅದು ಅದು ಸಬ್ಬಕ್ಕಿ ತರ ಬರುತ್ತೆ,
ಇಷ್ಟ ಸಬ್ಬಕ್ಕಿ.
ಓ ಸಬ ವೈಟ್ ಕಲರು.
ಸಬ್ಬಕ್ಕಿ ಸಬ್ಬಕ್ಕಿ.
ಹಾ,
ಹಾ
ಹಾ ಹಾಕ್ತಾರೆ, ಅದು ಚೆನ್ನಾಗಿರುತ್ತೆ.
ಹಾಕ್ತಾರಲ್ವಾ ಅದನ್ನು? ಹ್ಮ್ ಏನು ಹಾಕೋಣ ಅಂದ್ರೆ ಅದನ್ನೊಂದು ಹಾಕೋಣ.
ಅದೇ ಶಾವಿಗೆ ಪಾಯಸ ಒಂದು ಹಾಕೋಣ ಅಷ್ಟೇ.
ಹ್ಮ್ ಸಾಕಾ? ಎರಡು ಸ್ವೀಟು, ಎರಡು ಖಾರ. ಓಕೆ ಗಾಯ್ಸ್,
ಏ ಹಂಗಾರೆ ಫಾರ್ಮ್ ಆದ್ರೂ ಫಿಲ್ ಮಾಡು, ಎಲ್ಲರೂ ಒಪ್ಕೊಂಡ್ರೋದ್ರು.
ಪಕ್ಕನಾ?
ಹಾ
ಸರಿ, ನಾನು ಫಾರ್ಮ್ ಫಿಲ್ ಮಾಡ್ತೀನಿ ಕೊಡು ನನ್ನ ಮೊಬೈಲ್. ನಾನು ಎದ್ರೊಳಗೆ ಮಾಡೋದು. ಗೈಸ್, ನಮ್ಮ ಗ್ಯಾಂಗ್
Guys
Hi guys, ಡೆಮೋಗೆ ಬಂದಿದ್ದೀನಿ.
Guys
Five lakh per annum.
Guys ನಮಗೆ ಕ್ಲಾಸ್ ಇತ್ತು ಲ್ಯಾಬಲ್ಲಿ.
ಇರಿ ಗೈಸ್, ಹೇರ್ ಸ್ಟೈಲ್ ಸರಿ ಮಾಡ್ಕೊ ಬರ್ತಾರೆ.
ಹೇಳ್ತೀವಿ ರೀ ಗೈಸ್, ನೀನು ಅಷ್ಟು ನಿಧಾನಕ್ಕೆ ಮಾತಾಡಿದ್ರೆ ಕೇಳಿಸಲ್ಲ.
ಅಲ್ಲ, ಅವ್ರು ನೋಡ್ತವ್ರೆ ಹೋಗೋದೆ.
ಗೈಸ್ ಕ್ಲಾಸ್ ಮಾಡ್ತಾಯಿದ್ರು, ಇಲ್ಲಿ ಏನೋ ಡೆಮೋ ಅಂತೆ, ನಮ್ಮನ್ನು ಕರ್ಕೊಂಬಂದು ಕೂರಿಸಿದ್ರು.
ನಮ್ಗೆ ಆ ಕ್ಲಾಸ್ ಚೆನ್ನಾಗಿ ಅರ್ಥ ಆಗ್ತಾಯಿತ್ತು ಗೈಸ್, ತುಂಬ ಮಿಸ್ ಆಗತ್ತೆ ಈಗ ನನಗೆ.
We are missing asymptotic.
We are missing
ಈ ಸಬ್ಜೆಕ್ಟ್ ಮಾತ್ರ ಹೇಳ್ಬೇಡ, ಅವ್ರು ನೋಡ್ತಾರೆ. ನಮ್ಮ group full ಕರ್ಕೊಂಬಂದಿದ್ದಾರೆ.
We are missing asymptotic notation.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಎಲ್ಲರೂ ಹಾಯ್ ಮಾಡಿ.
Hi guys.
ನಮ್ಮ ಗ್ರೂಪ್ ಫುಲ್ ಬಂದಿದೆ ಗೈಸ್. ಗೈಸ್ ಏನು ಅರ್ಧ ಗಂಟೆ ಆಯಿತು ಗೈಸ್, ಇನ್ನೂ ಯಾರೂ ಬಂದಿಲ್ಲ. ಹಾಂ
ನೀನು ಸ್ಟೈಲ್ ಬೇಡ ಬಿಡು, ವೀಡಿಯೋ ಮಾಡು.
ಮಾಡು ಮಾಡು ಮಾಡು. ಎಷ್ಟು ಆಡ್ಕೊತಾರೆ ಅಂದರೆ ನನಗೆ ಈ ಹುಡುಗಿ ಅಂತೂ
ಏಳು ಏಳು ನಾನು
ಇವಳಿ ಇವಳಿಗೆ ಐತೆ, ಆದಷ್ಟು ಬೇಗ ನನ್ನ ಕೈಯಲ್ಲಿ ಐತೆ ಇವಳು. ಅದು ಏನು ಮಾಡ್ತೀನೋ ನಂಗೆ ಗೊತ್ತಿಲ್ಲ.
ನಾನು ಬರಲ್ಲ ಬಿಡು, ಯಾಕಂದರೆ ನಮಗೆಲ್ಲ ಅದು ಸೂಟ್ ಆಗಲ್ಲ.
ಏನಿದೆಲ್ಲ ಏನೇನೋ ಹಾಕ್ತಾರೆ. ಅನಿತಾ ಚಿಚ್ಚು ಇವ್ರು ನೋಡಿ ಗೈಸ್ ಏನೇನೆಲ್ಲ ಹಾಕ್ತಿದ್ದಾರೆ.
ನನಗೆ ಮಾತ್ರ ಬರಲ್ಲ ಅದು. ನೋಡೋದು ನನಗೆ ಬರ್ತಾಯ್ತಾ ನೋಡು, ನೋಡೋದು ನೋಡು.
ಯಪ್ಪ ಬೇಡ, ಏನೇನೋ ಸ್ನ್ಯಾಪ್ ಹಾಕ್ತಾರೆ ಗೈಸ್. ನಾನು ಹಾಕ್ತಿದ್ದೆ, ಇವಾಗ ಬಿಟ್ಬಿಟ್ಟಿದ್ದೀನಿ.
Six pack.
ನಮ್ಮ ಅಪೂರ್ವ ಅವರ ಅಕ್ಕನ ಪಾಪು ಸಿಕ್ಸ್ ಪ್ಯಾಕ್ ಅಂತ ಇದು.
ಆ್ಯಕ್ಚುಲಿ ಅವನಿಗೆ ಒಂದು ಪ್ಯಾಕ್ ಇದೆ, ಇದೆ ಇಲ್ಲಿ ನೋಡು, ಇಷ್ಟಿದೆ ಅಂದರೆ ಒಂದು ಪ್ಯಾಕ್ ಇದೆ ಇದೆ.
ಒನ್ ಪ್ಯಾಕ್. ಏ ಸಿಕ್ಸ್ ಪ್ಯಾಕ್ ಕೈಯಲ್ಲಿ ಬರುತ್ತಾ?
ಎಷ್ಟನೇ ಕ್ಲಾಸ್ ಅಪ್ಪು?
ಇನ್ನ ಸ್ಕೂಲ್ಗೆ ಹಾಕಿಲ್ಲ, ತ್ರೀ ಇಯರ್ಸ್ ಅಷ್ಟೇ ಅವನಿಗಿನ್ನ.
ತ್ರೀ ಇಯರ್ಸ್. ನಮ್ಮ ಗುಂಡಂಗಿಂತ ಒಂದು ವರ್ಷ ದೊಡ್ಡವನು. ಹ್ಞೂ ಬಿದ್ಲು ಬಿದ್ಲು. ಹೊಡಿ ಹೊಡಿ ಅನಿತಾ, ಹೊಡಿ ಹೊಡಿ ಅನಿತಾ. ನಾ ಗೈಸ್ ನಮ್ಮ ಸುಮ್ಮನೆ ಇರೆ.
ಕುಂಡಿಯಲ್ಲಿ ಬ್ಯಾಲೆನ್ಸ್ ಮಾಡಿ
ಇವಳಿದ್ದಾಳಲ್ಲ ಗೈಸ್, ಏನ ಏ ಇವಳಿಗೆ ಏನೋ ಹೆಸರಿಟ್ಟಿದ್ವಲ್ಲ ನಾವು, ಏನೋ ಹೆಸರಿಟ್ಟಿದ್ವಿ ಫುಲ್.
ಹೇಳ್ತಾ ಇರೋದು ಈ ಶರ್ಮಿಷ್ಠೆ.
ಹಾಂ ಹಾಂ ಶರ್ಮಿಷ್ಠೆ ಶರ್ಮ.
ಈಗ ಹೇಳ್ತಾ ಇರೋದು ನನ್ಗೆ ಹೆಂಗ್ ಹೊಡ್ದಾಗ ಕೊಡು.
ಹಾಂ ಓಡಿಸ್ಕೊ ಓಡಿಸ್ಕೊ. ಹೊಡಿತಾಳೆ ಹೊಡಿತಾಳೆ ಗೈಸ್.
ಏ ನನ್ನ ಮಾತಾಡ್ತಾ ಇರೋದಲ್ಲ, ನನ್ನ ಪ್ರೆಸ್ಟೀಜ್ ಪ್ರಶ್ನೆ ಇದು,
ಇವರಿಬ್ರು ಇವರಿಬ್ರು ಎದುರ್ತಾರೆ ಅಂದರೆ ಅದು ಆ ಹುಡುಗಿಗೆ ಮಾತ್ರ.
ನನ್ನ ಪ್ರೆಸ್ಟೀಜ್ ಪ್ರಶ್ನೆ.
ನೀನು ಪ್ರೆಸ್ಟೀಜ್ ಮನೆ ಹಾಳಾಗ. ಓ ಅನಿತಾ, ಅನಿತನ್ ಕಾಣ್ಸಕ್ಕೆ ಬಿಡಲ್ಲ. ಸಾವಿತ್ರಿ ಸಾ ಓ
ಹೇಯ್ ಬಂದು ಸಪೋರ್ಟ್ ಮಾಡ್ಬಾ.
ಏ ಏನಿದೆ ಹಿಂಗೆ? ಏಯ್ ಗಲ್ಲಿ ಆಂಟಿ ಥರ ಜಗಳ. ಏ ಏ ಒಂದು ಸ್ವಲ್ಪ ಸೈಡ್ ಬಾ ಅನಿತಾ. ಸಾವಿತ್ರಿ ಅಂತ ಇವಳು, ಇವಳ ಹೆಸರು. ಇವಳು ಒಂದೊಂದಿನ ಯಾರಂಟಿ ಇವತ್ತು ಏ ಅಲ್ಲ ಅಲ್ಲ ಇವಳು ಅಪೂರ್ವ. ಹ್ಞೂ
And Savitri Bai, Savitri Bai.
Savitri Bai guys ಇವಳು, ರಾಜ್ಕುಮಾರ್ ಹೆಂಡ್ತಿ. ಇವಳು ದಿನ ಒಂದೊಂದು ಹೇರ್ ಸ್ಟೈಲ್ ಹಾಕೊಂಡ್ಬರ್ತಾಳೆ, ನಾವು ದಿನ ಒಂದೊಂದು ಹೆಸರಿಡ್ತೀವಿ ಇವಳಿಗೆ. ಹಾಂ ಪೋಸ್ ಕ್ಲಿಪ್ ನೋಡಿ ಗಾಯ್ಸ್, ಕ್ಲಿಪ್ ಕ್ಲಿಪ್ ನೋಡಿ ಇವಳ್ದು ಸ್ಟೈಲೋ ಸ್ಟೈಲು ಅಕ್ಕಂದು. ನಾವು ಬಂದಿದ್ದೀವಿ ಇಲ್ಲಿ, ನಮ್ಮನ್ನ ಯಾರು ಕೇಳ್ತಿಲ್ಲ. ಬಂದು ನಾವೆಲ್ಲ ವಿ ಐ ಪಿಸ್. ಹ್ಞೂ ಹ್ಞೂ ತಲೆ ಅವೆಲ್ಲ ಇದನ್ನ ಇಂಥವನ್ನೆಲ್ಲ ಇಗ್ನೋರ್ ಮಾಡಿ ಸ್ವಲ್ಪ.
ನಾನೇ ಇವ್ರಿಗೆಲ್ಲ ಲೀಡರ್ ನಾನೇ.
ಇದನ್ನೆಲ್ಲ ಜಾಸ್ತಿ ತಲೆಗೆ ಹಾಕೋಬೇಡಿ, ಸ್ವಲ್ಪ ಜಾಸ್ತಿ ತಲೆಗೆ ಹಾಕೋಬೇಡಿ.
ನೀನು ಯೂಟ್ಯೂಬ್ಗೆ ಹಾಕಲ್ಲ ಅಲ್ಲ?
ಹಾಕ್ತೀನಿ.
ಏಯ್ ಹಾಕ್ಬೇಡ.
ನಮ್ ಕಾಲೇಜಲ್ಲಿ ಪ್ರಾಕ್ಟೀಸ್ ಆಗ್ತಿದೆ. ಹಂಗೆ ನಮ್ ಟೀಚರ್ ನೋಡಿ ಸ್ವಲ್ಪ ಇಲ್ಲಿ ಟೀಚರು ಟೀಚರ್ ನೋಡಿ ಗೈಸ್, ಟೀಚರು ಹೇಳ್ಕೊಡ್ತಾವಳೆ. ಬಾ ಬಾ ಬಾ, ಡೆಡಿಕೇಶನ್ನು ಅಕ್ಕಂದು. ಜೂನಿಯರ್ಸ್ ಅನ್ಸುತ್ತಲ್ಲ?
ಅಲ್ಲ, ನನ್ನ ಗೊತ್ತಿಲ್ಲ, ಜೂನಿಯರ್ಸ್.
ಹಾ, ಜೂನಿಯರ್ಸೇ ಇರ್ಬೇಕು. ಇಲ್ಲಿ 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 ಕ್ಲಾಸ್ ಬಿಟ್ಟು ಬಂದು ಮಳೆನಾ? ನಡೀರಿ ಹೋಗೋಣ.
ಸೊ ಗೈಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಸಿಕ್ಕಾಪಟ್ಟೆ ಮಾಡಿಬಿಟ್ಟಿದ್ದೀನಿ ಕಾಲೇಜಲ್ಲಿನೇ. ಸೊ ಅದಕ್ಕೋಸ್ಕರ ಇವಾಗ ಜಸ್ಟ್ ಮನೆಗೆ ಬಂದೆ, ಐಬ್ರೋ ಮಾಡ್ಕೊಂಡು ಬಂದೆ. ಆ್ಯಕ್ಚುಲಿ ಅಲ್ಲಿ ನೋಡಿದ್ವಿ, ಸಿಗಲಿಲ್ಲ ಎಲ್ಲೂ ಕಾಲೇಜ್ ಹತ್ರ, ಅದಕ್ಕೆ ಮನೆ ಹತ್ರನೇ ಬಂದು ಮಾಡಿಸ್ಕೊಂಡೆ. ಸೊ ನೋಡಿದೆ ವ್ಲಾಗ್ ಕೂಡ ತುಂಬಾ ಆಗಿತ್ತು. ಸೊ ಕಂಟಿನ್ಯೂ ಮಾಡೋದು ಬೇಡ, ಇಲ್ಲಿಗೆ ಸ್ಟಾಪ್ ಮಾಡೋಣ. ನಾಳೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ಹೇಗೆ ಅನ್ನಿಸ್ತು ಇವತ್ತಿನ ವ್ಲಾಗ್ ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಂತ ಟೇಕ್ ಕೇರ್, ಬಾಯ್.